ಮಾತಾಡಿದ್ದಾರೆ. ಆ ಮೊದಲಿಗೆ ನಾನು ಧನ್ಯವಾದ ಹೇಳಬೇಕು ಈ ಜಾಗಕ್ಕೆ. ಇದು ತುಂಬಾ ವಿಶೇಷವಾದ ಜಾಗ, ವಿಶೇಷವಾದ ಮಣ್ಣು, ಇದರ ಸೊಗಡೆ ಬೇರೆ. ಗಾಂಧಿ ಬಜಾರ್ ಅಂದ್ರೆ ಅಲ್ಲಿ ಕನ್ನಡ ತುಂಬಿ ತುಳುಕುತ್ತೆ. ಆ ಬಂದವರಿಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದ. ಇದೊಂದು ಹುಚ್ಚು ಸಾಹಸ ಅಂತ ನಾ ನಿಮಗೂ ಅನ್ಸಿರ್ಬಹುದು ಇಷ್ಟೊತ್ತಿಗೆ. ಆ ನಾನು ಮೊದಲಿಗೆ ಹರಿಕೃಷ್ಣ ಅವರನ್ನ ತಮಗೆಲ್ಲ ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡ್ಕೊಳ್ಳದೆ ನೇರವಾಗಿ ಕ್ಯಾಮ್ರಾ ನೋಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ. ಇವರು ಹರಿಕೃಷ್ಣ ಹೌದಾ ಅಲ್ವಾ ಹೇಳ್ಬೇಕು. ಇವ್ರು ಹರಿಕೃಷ್ಣನಾ? ನಾನು ನಿನ್ನೆ ನಿನ್ನೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದಾಗ ಹೀಗಿರ್ಲಿಲ್ಲ ಅವರು. ನಿಜವಾದ ಹರಿಗೆ ಇಪ್ಪತ್ತು ವರ್ಷ ಕಡಿಮೆ ಆಗಿದೆ. ಅವರಿಗೆ ಕೋಟಿ ಕೋಟಿ ವರ್ಷ ಅವರ ಸಂಗೀತ, ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಲಿ ಅಂತ ನಾನು ಒಬ್ಬ ಗೆಳೆಯನಾಗಿ ಹಾರೈಸ್ತೇನೆ. ಅವರ ತಲೆಗೊಂದು ಸಲಾಂ ನಮ್ದು. ಯಾಕಂದ್ರೆ ನನ್ನ ಕೆಲಸ ಸುಲಭ. ಒಂದು ಅಕಸ್ಮಾತ್ ಒಂದು ನ್ಯೂಸ್ ಪೇಪರ್ ಬಿದ್ದಿದ್ರು ಅದನ್ನ ತೆಗೆದ್ಬಿಟ್ಟು ಹಿಂಗೆ ತೆಗೆದು ಎತ್ಕೊಟ್ಬಿಡೋದು, ಇದೇ ಲಿರಿಕ್ ಹಾಡ್ರಿ ಅಂತ. ಅದನ್ನ ಕಂಪೋಸ್ ಮಾಡ್ತೀನಿ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ನನಗೊಂದು ಒಂದೊಂದು ಸತಿ ಬದುಕು ಸಾರ್ಥಕ ಅನ್ಕೊಡ್ತು. ಯಾರು ಹಂಗೆ ಹೇಳಲ್ಲ, ಹೇಳ್ರಿ ನಾಳೆ ಏನೋ ಪಬ್ಲಿಕ್ ಇರುತ್ತೆ, live ಇರುತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಅಲ್ಲೇ ಕಂಪೋಸ್ ಮಾಡೋದು, ನಾನು ಪ್ರಿಪೇರ್ ಆಗಲ್ಲ ಅಂದ್ರು. ಅದು ಒಬ್ಬ ನಿಜವಾದ ಸಂಗೀತಗಾರ ಹೇಳೋ ಮಾತದು. ಅದಕ್ಕೊಂದು ಸಲ್ಯೂಟು ಹರಿಗೆ. ಇನ್ನ ನಮ್ಮ ತಂಡದ ಸದಸ್ಯ ಅಂತಲೇ ಅನ್ಬಹುದು, ಗೆಳತಿ, ವೆಲ್ವಿಷರ್ ಎಲ್ಲ ಆಗಿರುವಂಥ ಪೂಜಾ ಗಾಂಧಿಗೆ ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. Thank you. ಈಗ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಕೂತ್ಕೋತೀವಿ ಎಲ್ಲರೂ. ಹರಿ ನಿಲ್ತೀನಿ ಅಂದ್ರು ಬೇಕು ನಿಮಗೆ.
ನೋಡಿ, ನನ್ನ ಮೊದಲನೇ ಪ್ರೀತಿ ಅಂದ್ರೆ, ಮೊದಲ ಪ್ರೀತಿ ಅಂದ್ರೆ ಕನ್ನಡ. ನಾನು ಅಂದ್ರೆ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಗೆ, ನನ್ನ ಮೊದಲನೇ ಪ್ರೀತಿ ಬಗ್ಗೆ, ಕನ್ನಡದ ಬಗ್ಗೆ ನೀವು ಒಂದು ನಾಲ್ಕು ಸಾಲು ಬರೀರಿ ಅಂತ ನನಗೆ ತುಂಬಾ, ನನ್ನ ವ್ಯಾಲೆಂಟೈನ್ಸ್ ಡೇ ತುಂಬಾ ಅರ್ಥಪೂರ್ಣ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸೊ ಕನ್ನಡನ ತುಂಬಾ ಪ್ರೀತಿಸ್ತೀರಿ, ಕನ್ನಡದ ಮೇಲೇನೆ ತಮ್ಮ ಪ್ರೀತಿ ವ್ಯಕ್ತ ಆಗೋ ಹಾಗೆ ಹಾಡಬೇಕು.
ಹೌದು ಹೌದು,
ಇದನ್ನ ತುಂಬಾ ಹಿಂದೆಯಿಂದ ನೀವು ಪಾಲಿಸ್ಕೊಂಡ್ ಬಂದಿರಿ. ಮೊನ್ನೆ ಸಿಕ್ಕದಾಗ್ಲೂ ಕೂಡ ಪೂಜಾ ಗಾಂಧಿ ಅವರು ಈ ಮಂತ್ರ ಮಾಂಗಲ್ಯ ಓದೋದು, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಅವರ ಅಧ್ಯಯನ, ಆಮೇಲೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೆ ಹುಡುಗಿ ಅಂದ್ಬಿಟ್ಟು ನ್ಯೂಸ್ ಪೇಪರ್ ಇಲ್ಲೇನೋ ಬರ್ದಿದ್ದೆ ಓದಿ ಅಂದ್ರೆ ಫುಲ್ ಓದ್ಬಿಟ್ರು. ನಾನು ಗಂಗಣ್ಣ ಕೇಳಿದ್ವಿ. ಸೊ ಇಷ್ಟು ಎನರ್ಜೆಟಿಕ್ ಆಗಿ ದಿನ ಕನ್ನಡ ಕ್ಲಾಸ್ ತಗೊಂಡು ಕನ್ನಡನ ಕಲ್ತು ಅದನ್ನ ಉಸಿರಾಗಿ ಮಾಡ್ಕೊಂಡಿರೋ ಕನ್ನಡದ ಹುಡುಗಿ ಪೂಜಾ ಗಾಂಧಿ ಅವರಿಗೆ ಒಂದು ಸಲ್ಯೂಟ್.
ತುಂಬಾ thanks.
Thank you.
ನನಗೊಂದು ಐದಾರು ನಿಮಿಷ ಮಾತಾಡಿದ್ದಾರೆ. ಆ ಮೊದಲಿಗೆ ನಾನು ಧನ್ಯವಾದ ಹೇಳಬೇಕು ಈ ಜಾಗಕ್ಕೆ. ಇದು ತುಂಬಾ ವಿಶೇಷವಾದ ಜಾಗ, ವಿಶೇಷವಾದ ಮಣ್ಣು, ಇದರ ಸೊಗಡೆ ಬೇರೆ. ಗಾಂಧಿ ಬಜಾರ್ ಅಂದ್ರೆ ಅಲ್ಲಿ ಕನ್ನಡ ತುಂಬಿ ತುಳುಕುತ್ತೆ. ಆ ಬಂದವರಿಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದ. ಇದೊಂದು ಹುಚ್ಚು ಸಾಹಸ ಅಂತ ನಾ ನಿಮಗೂ ಅನ್ಸಿರ್ಬಹುದು ಇಷ್ಟೊತ್ತಿಗೆ. ಆ ನಾನು ಮೊದಲಿಗೆ ಹರಿಕೃಷ್ಣ ಅವರನ್ನ ತಮಗೆಲ್ಲ ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡ್ಕೊಳ್ಳದೆ ನೇರವಾಗಿ ಕ್ಯಾಮ್ರಾ ನೋಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ. ಇವರು ಹರಿಕೃಷ್ಣ ಹೌದಾ ಅಲ್ವಾ ಹೇಳ್ಬೇಕು. ಇವ್ರು ಹರಿಕೃಷ್ಣನಾ? ನಾನು ನಿನ್ನೆ ನಿನ್ನೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದಾಗ ಹೀಗಿರ್ಲಿಲ್ಲ ಅವರು. ನಿಜವಾದ ಹರಿಗೆ ಇಪ್ಪತ್ತು ವರ್ಷ ಕಡಿಮೆ ಆಗಿದೆ. ಅವರಿಗೆ ಕೋಟಿ ಕೋಟಿ ವರ್ಷ ಅವರ ಸಂಗೀತ, ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಲಿ ಅಂತ ನಾನು ಒಬ್ಬ ಗೆಳೆಯನಾಗಿ ಹಾರೈಸ್ತೇನೆ. ಅವರ ತಲೆಗೊಂದು ಸಲಾಂ ನಮ್ದು. ಯಾಕಂದ್ರೆ ನನ್ನ ಕೆಲಸ ಸುಲಭ. ಒಂದು ಅಕಸ್ಮಾತ್ ಒಂದು ನ್ಯೂಸ್ ಪೇಪರ್ ಬಿದ್ದಿದ್ರು ಅದನ್ನ ತೆಗೆದ್ಬಿಟ್ಟು ಹಿಂಗೆ ತೆಗೆದು ಎತ್ಕೊಟ್ಬಿಡೋದು, ಇದೇ ಲಿರಿಕ್ ಹಾಡ್ರಿ ಅಂತ. ಅದನ್ನ ಕಂಪೋಸ್ ಮಾಡ್ತೀನಿ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ನನಗೊಂದು ಒಂದೊಂದು ಸತಿ ಬದುಕು ಸಾರ್ಥಕ ಅನ್ಕೊಡ್ತು. ಯಾರು ಹಂಗೆ ಹೇಳಲ್ಲ, ಹೇಳ್ರಿ ನಾಳೆ ಏನೋ ಪಬ್ಲಿಕ್ ಇರುತ್ತೆ, live ಇರುತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಅಲ್ಲೇ ಕಂಪೋಸ್ ಮಾಡೋದು, ನಾನು ಪ್ರಿಪೇರ್ ಆಗಲ್ಲ ಅಂದ್ರು. ಅದು ಒಬ್ಬ ನಿಜವಾದ ಸಂಗೀತಗಾರ ಹೇಳೋ ಮಾತದು. ಅದಕ್ಕೊಂದು ಸಲ್ಯೂಟು ಹರಿಗೆ. ಇನ್ನ ನಮ್ಮ ತಂಡದ ಸದಸ್ಯ ಅಂತಲೇ ಅನ್ಬಹುದು, ಗೆಳತಿ, ವೆಲ್ವಿಷರ್ ಎಲ್ಲ ಆಗಿರುವಂಥ ಪೂಜಾ ಗಾಂಧಿಗೆ ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. Thank you. ಈಗ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಕೂತ್ಕೋತೀವಿ ಎಲ್ಲರೂ. ಹರಿ ನಿಲ್ತೀನಿ ಅಂದ್ರು ಬೇಕು ನಿಮಗೆ.
ನೋಡಿ, ನನ್ನ ಮೊದಲನೇ ಪ್ರೀತಿ ಅಂದ್ರೆ, ಮೊದಲ ಪ್ರೀತಿ ಅಂದ್ರೆ ಕನ್ನಡ. ನಾನು ಅಂದ್ರೆ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಗೆ, ನನ್ನ ಮೊದಲನೇ ಪ್ರೀತಿ ಬಗ್ಗೆ, ಕನ್ನಡದ ಬಗ್ಗೆ ನೀವು ಒಂದು ನಾಲ್ಕು ಸಾಲು ಬರೀರಿ ಅಂತ ನನಗೆ ತುಂಬಾ, ನನ್ನ ವ್ಯಾಲೆಂಟೈನ್ಸ್ ಡೇ ತುಂಬಾ ಅರ್ಥಪೂರ್ಣ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸೊ ಕನ್ನಡನ ತುಂಬಾ ಪ್ರೀತಿಸ್ತೀರಿ, ಕನ್ನಡದ ಮೇಲೇನೆ ತಮ್ಮ ಪ್ರೀತಿ ವ್ಯಕ್ತ ಆಗೋ ಹಾಗೆ ಹಾಡಬೇಕು.
ಹೌದು ಹೌದು,
ಇದನ್ನ ತುಂಬಾ ಹಿಂದೆಯಿಂದ ನೀವು ಪಾಲಿಸ್ಕೊಂಡ್ ಬಂದಿರಿ. ಮೊನ್ನೆ ಸಿಕ್ಕದಾಗ್ಲೂ ಕೂಡ ಪೂಜಾ ಗಾಂಧಿ ಅವರು ಈ ಮಂತ್ರ ಮಾಂಗಲ್ಯ ಓದೋದು, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಅವರ ಅಧ್ಯಯನ, ಆಮೇಲೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೆ ಹುಡುಗಿ ಅಂದ್ಬಿಟ್ಟು ನ್ಯೂಸ್ ಪೇಪರ್ ಇಲ್ಲೇನೋ ಬರ್ದಿದ್ದೆ ಓದಿ ಅಂದ್ರೆ ಫುಲ್ ಓದ್ಬಿಟ್ರು. ನಾನು ಗಂಗಣ್ಣ ಕೇಳಿದ್ವಿ. ಸೊ ಇಷ್ಟು ಎನರ್ಜೆಟಿಕ್ ಆಗಿ ದಿನ ಕನ್ನಡ ಕ್ಲಾಸ್ ತಗೊಂಡು ಕನ್ನಡನ ಕಲ್ತು ಅದನ್ನ ಉಸಿರಾಗಿ ಮಾಡ್ಕೊಂಡಿರೋ ಕನ್ನಡದ ಹುಡುಗಿ ಪೂಜಾ ಗಾಂಧಿ ಅವರಿಗೆ ಒಂದು ಸಲ್ಯೂಟ್.
ತುಂಬಾ thanks, thank you.
ನನಗೊಂದು ಐದಾರು ನಿಮಿಷ ಕೊಡಿ ನೀವು.